ಹಾಯ್ ಗಾಯ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ನೀವೆಲ್ಲ ನನಗೆ ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಒಂದು ಲೈಕಿನಿಂದ ನನಗೆ ಮೋಟಿವೇಶನ್ ಸಿಗುತ್ತೆ, ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಖುಷಿಯಾಗುತ್ತೆ. ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಕೊನೆಯಲ್ಲಿ ನಿಮಗೊಂದು ನಾನು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಚಟ್ನಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಒಂದು ಸ್ವಲ್ಪ ಪುಂಡಿ ಪಲ್ಯನ ತೊಗೊಂಡಿದ್ದೆ. ಸೊ ಅದು ಸೋಸ್ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಪುಂಡಿ ಪಲ್ಯನ ನಾನು ಸೋಸ್ ಇಟ್ಕೊಂಡಿದ್ದೆ. ಸೊ ಅದನ್ನು ನಾವೀಗ ತೊಳ್ಕೊಳ್ಳೋಣ ಬನ್ನಿ. ಇದು ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಾದಮೇಲೆ ಈ ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೀಗ ನಾವು ಕುದಿಯೋಕ್ಕೆ ಇಡೋಣ. ಪುಂಡಿ ಪಲ್ಯ ನಾನು ಕುದಿಯೋಕ್ಕೆ ಬಿಟ್ಟಿದ್ದೆ. ಪುಂಡಿ ಪಲ್ಯ ಕುದಿಯೋಕ್ಕೆ ಇಟ್ಟಿದ್ನಲ್ವ, ಸೊ ಅದು ಕುದಿಯೋವರೆಗೂ ನಾವೀಗ ಶೇಂಗಾ ಬೀಜನ ಕಣ್ಣು ಬೀಳುವವರೆಗೂ ಹುರಿಬೇಕು. ಹುರಿದ ಶೇಂಗಾ ಕಾಳನ್ನು ನಾನು ಗ್ರೈಂಡ್ ಮಾಡಿದ್ದೆ. ಸೊ ರಫ್ ಆ್ಯಂಡ್ ಟಫಾಗಿ ಗ್ರೈಂಡ್ ಮಾಡಬೇಕು, ಪೂರ್ತಿ ಸಣ್ಣಾಗಿ ಮಾಡಬಾರ್ದು, ಸ್ವಲ್ಪ ರಫ್ ಆಗಿರಬೇಕು. ಕುದಿಯೋಕ್ಕಿಟ್ಟಿದ್ನಲ್ವ ಪುಂಡಿ ಪಲ್ಯನ ನಾನೀಗ 2 or 3 times ಅದನ್ನು ವಾಶ್ ಮಾಡಿ ಈ ಥರ ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಾವೀಗೇನು ಮಾಡಬೇಕು, ಗ್ರೈಂಡ್ ಮಾಡಬೇಕು. ಪುಂಡಿ ಪಲ್ಯ ನಾನು ಮಿಕ್ಸರ್ಗೆ ಹಾಕ್ಕೊಂಡಿದ್ನಲ್ವ, ಅದು ಎಳೆ ಎಳೆಯಾಗಿ ಬರಬಾರ್ದು, ನೀಟಾಗಿ ಗ್ರೈಂಡ್ ಆಗಬೇಕದು. ಸೊ ಈ ಥರ ಗ್ರೈಂಡ್ ಆಗಿರುವಂಥ ಪುಂಡಿ ಪಲ್ಯನ ತೆಗೆದು ನಾನು ಒಂದು ಬೌಲಲ್ಲಿ ಹಾಕಿದ್ದೀನಿ. ಈ ಥರ ಕಾಣಿಸ್ತಿದೆ ನೋಡಿ. ಸೊ ಅದಕ್ಕೆ ನಾವೀಗ ಈರುಳ್ಳಿನ ಮಿಕ್ಸ್ ಮಾಡೋಣ ಬನ್ನಿ. ಸೊ ಈರುಳ್ಳಿ ಮಿಕ್ಸ್ ಆದಮೇಲೆ ಈ ಥರ ಕಾಣಿಸ್ತಿದೆ ಅದು. ಸೊ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಶೇಂಗಾ ಪುಡಿ ಆಗಲೇ ನಾವು ಗ್ರೈಂಡ್ ಮಾಡಿದ್ವಲ್ವ, ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ ಅದಕ್ಕೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಾಯಿತು. ಕೊನೆಯದಾಗಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಆ ಚಟ್ನಿಗೆ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಹೇಳಿದ್ದೆ ವಿಡಿಯೋ ಕೊನೆಯಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ಅಂತ. ಆ ಟಿಪ್ಸ್ ಏನು ಅಂದರೆ, ಬೆಳಿಗ್ಗೆ ನಾವು ಚಪಾತಿ ಮಾಡಿಟ್ಟಿರ್ತೀವಿ, ರಾತ್ರಿ ಊಟಕ್ಕೆ ಅದೇ ತಿನ್ನಬೇಕು ಅಂದಾಗ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ನಾವು ಈಗ ಮಾಡಿದ ಥರನೇ ಚಪಾತಿ ಆಗಬೇಕು ಅಂದರೆ ಹಂಚಿನಲ್ಲಿ ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಬಿಸಿ ಮಾಡಿಕೊಂಡ್ರೆ ನಾವು ಚಪಾತಿ ಈಗ ಮಾಡೋ ಥರನೇ ಸಾಫ್ಟಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ. ಈ ಟಿಪ್ಸ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, bye.